ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವಿಟಮಿನ್ಗಳ ಕುರಿತಾಗಿ ಒಂದಿಷ್ಟು ಸಣ್ಣ ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ. ಮುಂದೆ ಬರುವ ಎಲ್ಲ ಪೊಲೀಸ್ ಇಲಾಖೆಯ ಪರೀಕ್ಷೆಗೆ ಮತ್ತು ಇನ್ನಿತರ ಕರ್ನಾಟಕದ ಪರೀಕ್ಷೆಗಳಿಗೆ ಈ ಒಂದು ಮಾಹಿತಿ ಅನುಕೂಲ ಆಗುತ್ತೆ. ವಿಟಮಿನ್ಗಳು, ಅದರ ಭಾಗಗಳು, ಯಾವ್ಯಾವ ವಿಟಮಿನ್ಗಳಿಂದ ಯಾವ್ಯಾವ ಕಾಯಿಲೆಗಳು ಬರ್ತದೆ ಮತ್ತು ಅದಕ್ಕೆ ಆಹಾರ ಪದ್ಧತಿ ಏನಿರ್ತದೆ ಅದರ ಬಗ್ಗೆ ಎಲ್ಲ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳ್ಕೊತಾ ಹೋಗೋಣ. ಸೊ ಈ ಸಣ್ಣ ಸಣ್ಣ ಮಾಹಿತಿಗಳು PSI PC ಪರೀಕ್ಷೆಗಳಲ್ಲಿ ಭಾಳಷ್ಟು ಸಲ ಇದರ ಬಗ್ಗೆ ಪ್ರಶ್ನೆಗಳನ್ನು ಕೇಳಿರೋದ್ರಿಂದ ಈ ಒಂದು ಟಾಪಿಕ್ ಬಗ್ಗೆ ಇವಾಗ ನಾವು ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊತಾ ಹೋಗೋಣ. ಮೊಟ್ಟ ಮೊದಲನೇದಾಗಿ ವಿಟಮಿನ್ಗಳು ಸಾವಯವ ಸಂಯುಕ್ತಗಳು ಅಂತ ನಾವು ಕರಿತೀವಿ. ಇವು ಅಲ್ಪ ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಿರುತ್ತೆ. ತೀರಾ ಹೆಚ್ಚಿನ ಪ್ರಮಾಣದಲ್ಲಿ ಬೇಕಿಲ್ಲದೆ ಇದ್ದರೂ ಅಲ್ಪ ಪ್ರಮಾಣದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥವು ವಿಟಮಿನ್ಗಳು. ಇವು ಶಕ್ತಿ ಉತ್ಪಾದಕಗಳಲ್ಲ, ಇವು ಶಕ್ತಿಯನ್ನು ಉತ್ಪಾದನೆ ಮಾಡೋದಿಲ್ಲ. ಆದರೆ ಚಯಾಪಚಯ ಕ್ರಿಯೆ, ನಮ್ಮ ದೇಹದಲ್ಲಿ ನಡೀತಕ್ಕಂಥ ಚಯಾಪಚಯ ಕ್ರಿಯೆಗಳಿಗೆ ಉತ್ತೇಜನವನ್ನು ನೀಡ್ತವೆ. ಸೊ ಅದಕ್ಕೆ ಸಹಾಯವನ್ನು ಮಾಡ್ತವೆ. ಎರಡನ್ನ ನೀವು ನೆನ್ಪಿಟ್ಕೋಬೇಕು. ವಿಟಮಿನ್ಗಳು ಅಂದರೆ ಒಂದು ಸಾವಯವ ಸಂಯುಕ್ತಗಳು. ಇವು ದೇಹಕ್ಕೆ ಅಲ್ಪ ಪ್ರಮಾಣದಲ್ಲಿ ಸಾಕು, ಹೆಚ್ಚಿನ ಪ್ರಮಾಣದಲ್ಲಿ ಬೇಕಿಲ್ಲ. ಇವು ಶಕ್ತಿಯ ಉತ್ಪಾದಕಗಳಲ್ಲ, ಇವು ಚಯಾಪಚಯ ಕ್ರಿಯೆಗೆ ಸಹಾಯ ಮಾಡ್ತಕ್ಕಂಥ ಅಂಶಗಳಾಗಿರ್ತವೆ. ವಿಟಮಿನ್ಗಳಲ್ಲಿ ಎರಡು ಬಗೆಯ ವಿಟಮಿನ್ಗಳನ್ನು ನಾವು ಕಾಣ್ಬೋದು. ಒಂದು ನೀರಿನಲ್ಲಿ ಕರಗುವ ವಿಟಮಿನ್ ಮತ್ತು ಇನ್ನೊಂದು ನೀರಿನಲ್ಲಿ ಕರಗದ ವಿಟಮಿನ್ಗಳು. ಸಾರಿ, ಕೊಬ್ಬಿನಲ್ಲಿ ಕರಗುವ ವಿಟಮಿನ್ಗಳು ಮತ್ತು ನೀರಿನಲ್ಲಿ ಕರಗುವ ವಿಟಮಿನ್ಗಳು. ಕೊಬ್ಬಿನಲ್ಲಿ ಕರಗುವ ವಿಟಮಿನ್ಗಳು ಯಾವ್ಯಾವುದಪ್ಪ ಅಂದರೆ vitamin A, vitamin D, vitamin E ಮತ್ತು vitamin K. A, D, E, K ಇವು ನಾಲ್ಕು ಕೂಡ ಕೊಬ್ಬಿನಲ್ಲಿ ಕರಗ್ತಕ್ಕಂಥ ವಿಟಮಿನ್ಗಳು. ಇದನ್ನು ಹೊರತುಪಡಿಸಿ ಬಿ ಮತ್ತು ಸಿ ಏನಿದೆ ಅದು ನೀರಿನಲ್ಲಿ ಕರಗ್ತಕ್ಕಂಥ ವಿಟಮಿನ್ಗಳು. ಇವಾಗ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಕೊಬ್ಬಿನಲ್ಲಿ ನಾಲ್ಕು ವಿಟಮಿನ್ಗಳು ಕರಗ್ತವೆ, ಎ, ಡಿ, ಇ ಮತ್ತು ಕೆ. ಇವು ನಾಲ್ಕರ ಬಗ್ಗೆ ಒಂದಿಷ್ಟು ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ವಿಟಮಿನ್ ಎ, ವಿಟಮಿನ್ ಎನ ರೆಟಿನಾಲ್ ಅಂತ ಕರೀತಾರೆ. ಕೆಲವೊಂದು ಸಲ ನಿಮಗೆ ಈ ಪ್ರಶ್ನೆನ ಕೇಳ್ಬೋದು, ವಿಟಮಿನ್ ಎ ಯಾವ ಒಂದು ಹೆಸರಿನಿಂದ ಗುರುತಿಸ್ತಾರೆ ಅಂತ. ಆ ರೆಟಿನಾಲ್, ಇದ್ರ ಮೂಲತಃ ಹೆಸರು ರೆಟಿನಾಲ್ ಅಂತ ನಾವು ವಿಟಮಿನ್ ಎ ಅಂತ ಕರ್ಕೋತೀವಿ. ಮಂದವಾದ ಬೆಳಕನ್ನು ಸಂಗ್ರಹಿಸಲು ಈ ಒಂದು ವಿಟಮಿನ್ ಎ ಸಹಾಯ ಮಾಡ್ತದೆ. ಜೊತೆಗೆ ಚರ್ಮದ ಆರೋಗ್ಯವನ್ನು ಕಾಪಾಡುತ್ತೆ. ರೆಟಿನಾ ಅಕ್ಷಿಪಟಲದಲ್ಲಿ ರಡಾಪ್ಸಿನ್ ಉತ್ಪತ್ತಿಗೆ ಇದು ಸಹಾಯವನ್ನು ಮಾಡ್ತದೆ. ವಿಟಮಿನ್ ಎ ನಮ್ಮ ದೇಹದಲ್ಲಿ ಯಾಕಿರಬೇಕು ಅಂತ ಕೇಳಿದ್ರೆ ನಿಮಗೆ, ಅಥವಾ ಯಾಕಿರಬೇಕು ಅಂತ ನಿಮ್ಗೆ ಅನ್ಸಿದ್ರೆ, ಅದು ಮಂದವಾದ ಬೆಳಕನ್ನು ಸಂಗ್ರಹಿಸೋದಕ್ಕೆ ಸಹಾಯ ಮಾಡ್ತದೆ ಮೊದಲನೇದಾಗಿ. ಎರಡನೇದಾಗಿ ಚರ್ಮದ ಆರೋಗ್ಯವನ್ನು ಕಾಪಾಡುತ್ತೆ. ಮೂರನೇದಾಗಿ ರೆಟಿನಾ ಅಕ್ಷಿಪಟಲ, ನಮ್ಮ ಕಣ್ಣಿನ ರೆಟಿನಾ ಅಕ್ಷಿಪಟಲದಲ್ಲಿ ರಡಾಪ್ಸಿನ್ ಅನ್ನು ಉತ್ಪಾದನೆ ಮಾಡಿ ಆ ಉತ್ಪಾದನೆ ಏನಾಗುತ್ತೆ ಅದಕ್ಕೆ ಸಹಾಯವನ್ನು ಮಾಡುತ್ತೆ. ಹಾಗಿದ್ದರೆ ಯಾವ್ಯಾವ ಆಹಾರಗಳಲ್ಲಿ ವಿಟಮಿನ್ ಎಯನ್ನು ನಾವು ಪಡ್ಕೋಬೋದು? ಮೀನಿನ ಯಕೃತ್ತಿನ ಎಣ್ಣೆಯಲ್ಲಿ ವಿಟಮಿನ್ ಎ ಹೇರಳವಾಗಿರ್ತದೆ.
ಇನ್ನು ಎರಡನೇದಾಗಿ ಪ್ರಮುಖವಾಗಿ ಕ್ಯಾರೆಟ್. ಕ್ಯಾರೆಟ್ನಲ್ಲಿ ವಿಟಮಿನ್ ಎ ಪ್ರಮಾಣ ತುಂಬ ಜಾಸ್ತಿ ಇರುತ್ತೆ. ನಂತರ ಹಾಲು, ಮೊಟ್ಟೆಯ ಹಳದಿ ಭಾಗ, ಮೊಟ್ಟೆಯನ್ನು ಬೇಯಿಸಿದಾಗ ನೀವು ಒಳಗಡೆ ಹಳದಿ ಭಾಗ ಇರ್ತದಲ್ಲ, ಅದರಲ್ಲಿ ವಿಟಮಿನ್ ಎ ಅಂಶ ತುಂಬ ಹೆಚ್ಚು ಇರ್ತದೆ. ಇನ್ನು ಗೋಲ್ಡನ್ ರೈಸ್. ಇವು ಕೆಲವೊಂದಿಷ್ಟು ಆಕಾರಗಳು, ಇನ್ನೂ ಹೆಚ್ಚು ಆಕಾರಗಳನ್ನು ನೀವು ತಿಳಿದುಕೊಳ್ಳಬಹುದು. ಕೆಲವೊಂದು ಉದಾಹರಣೆಗಳನ್ನು ಮಾತ್ರ ಇಲ್ಲಿ ಕೊಡಲಾಗಿದೆ. ಒಂದು ಪಕ್ಷ ನಿಮ್ಮ ದೇಹದಲ್ಲಿ ವಿಟಮಿನ್ ಎ ಏನಾದರೂ ಕಡಿಮೆ ಆಗೋದ್ರೆ ಅಥವಾ ನಿರೀಕ್ಷಿತ ಮಟ್ಟದಲ್ಲಿ ದೇಹಕ್ಕೆ ಬೇಕಾಗಿರುವಷ್ಟು ವಿಟಮಿನ್ ಎ ಸಪ್ಲೈ ಆಗಲಿಲ್ಲ ಅಂದರೆ ಏನೇನೆಲ್ಲ ಕಾಯಿಲೆಗಳು ಉಂಟಾಗುತ್ತೆ. ಸೊ ಪ್ರಮುಖವಾಗಿ ಒಂದು, ನೀವು ಸಣ್ಣ ವಯಸ್ಸಿಂದ ಕೇಳಿರ್ತೀರ, ರಾತ್ರಿ ಕುರುಡು, ಇರುಳು ಕುರುಡುತನ ಅಥವಾ ರಾತ್ರಿ ಕುರುಡು ಅನ್ನೋ ಒಂದು ಪದವನ್ನು ನೀವು ಕೇಳಿರ್ತೀರ. ವಿಟಮಿನ್ ಎ ಕೊರತೆಯಿಂದ ಇರುಳು ಕುರುಡುತನ ಉಂಟಾಗುತ್ತದೆ. ಸೊ ಇದೇನಾದ್ರು ದೇಹದಲ್ಲಿ ಅವಶ್ಯಕತೆಗೆ ತಕ್ಕಷ್ಟು ವಿಟಮಿನ್ ಎ ನಿಮಗೆ ಸಿಗಲಿಲ್ಲ ಅಂದರೆ ಇರುಳು ಗುರುತನ ಉಂಟಾಗುತ್ತೆ. ಎರಡನೇದು ಕಣ್ಣುಗುಡ್ಡೆ ಒರಟಾಗುವಿಕೆ. ಕಣ್ಣುಗುಡ್ಡೆ ಒರಟಾಗುವಿಕೆ, ಈ ಎರಡು ಪರಿಣಾಮಗಳು, ದುಷ್ಪರಿಣಾಮಗಳು ಅಂತ ನಾನು ಕರಿಬೋದು. ವಿಟಮಿನ್ ಎ ಏನಾದರೂ ನಿಮಗೆ ಕೊರತೆ ಉಂಟಾದರೆ ನಿಮ್ಮ ದೇಹದಲ್ಲಿ ಈ ಎರಡು ಕಾಯಿಲೆಗಳು ನಿಮಗೆ ಬರ್ತಕ್ಕಂಥ ಸಾಧ್ಯತೆಗಳು ಇರ್ತವೆ. Next vitamin D. ನಾವು ಮಾತಾಡ್ತಿರೋದು ಕೊಬ್ಬಿನಲ್ಲಿ ಕರಗುವ ವಿಟಮಿನ್ಗಳು A, D, E, K. ಮೊದಲು ಇವು ನಾಲ್ಕರ ಬಗ್ಗೆ ಮಾತಾಡೋಣ, ನಂತರ ನೀರಿನಲ್ಲಿ ಕರಗುವ ವಿಟಮಿನ್ಗಳಾದಂಥ ಬಿ ಮತ್ತು ಸಿ ಬಗ್ಗೆ ಮಾತಾಡೋಣ. ಎರಡನೇದು ಈಗ ವಿಟಮಿನ್ ಡಿ. ರಾಸಾಯನಿಕ ಹೆಸರು ಏನಪ್ಪ ಅಂತ ತುಂಬ ಸಲ ಎಕ್ಸಾಮಲ್ಲಿ ಕೇಳಿದ್ದಾರೆ. ವಿಟಮಿನ್ ಎದು ಮತ್ತು ವಿಟಮಿನ್ ಡಿದು ತುಂಬ ಸಲ ಎಕ್ಸಾಮಲ್ಲಿ ಕೇಳಲಾಗಿದೆ. ಕ್ಯಾಲ್ಸಿಫೆರಾಲ್, ವಿಟಮಿನ್ ಡಿನ ರಾಸಾಯನಿಕ ಹೆಸರು ಕ್ಯಾಲ್ಸಿಫೆರಾಲ್. ಇದು ಮಾನವನ ದೇಹದಲ್ಲಿ ಸೂರ್ಯನ ನೇರಳಾತೀತ ಕಿರಣಗಳ ಸಹಾಯದಿಂದ ತಯಾರಾಗುವ ಏಕೈಕ ವಿಟಮಿನ್ ಆಗಿದೆ. ಹಾಗಾಗಿ ಇದನ್ನು ಸೂರ್ಯರಶ್ಮಿ ಅಂತ ಕರೀತಾರೆ, ಸನ್ಶೈನ್ ವಿಟಮಿನ್. ನೀವು ಮುಂಜಾನೆ ಸರಿಸುಮಾರು 7-8 ಗಂಟೆ ತನಕ ನೀವು ಹೊರಗಡೆ ಜಾಗಿಂಗ್ ಮಾಡಬೇಕಾದಾಗ ಸೂರ್ಯನಿಗೆ ತಮ್ಮ ಮೈ ಉಡ್ಕೋಬೇಕಾಗತ್ತೆ. ಅಲ್ಲಿ ಮಾತ್ರ ನಿಮಗೆ ಈ ವಿಟಮಿನ್ ಸಿಗೋಕ್ಕೆ ಸಾಧ್ಯ. ಇದು ಸೂರ್ಯನಿಂದ ದೊರೀತಕ್ಕಂಥ ಏಕೈಕ ವಿಟಮಿನ್ ಆಗಿದೆ. ಇನ್ನು ಮಾರ್ನಿಂಗ್ ಮುಂಜಾನೆ ಸಮಯದಲ್ಲಿ ಸಿಗ್ತಕ್ಕಂಥ ಸೂರ್ಯನ ಬೆಳಕಿನಲ್ಲಿ ಈ ಒಂದು ವಿಟಮಿನ್ ನಿಮಗೆ ದೊರೆಯುತ್ತದೆ. ಹಾಗಾಗಿ ನೈಸರ್ಗಿಕವಾಗಿ ದೊರೆಯತಕ್ಕಂಥ ವಿಟಮಿನ್ ಅಂತ ನೀವು ಇದನ್ನು ಪರಿಗಣಿಸ್ಬೋದು. ಸನ್ಶೈನ್ ವಿಟಮಿನ್ ಅಥವಾ ಸೂರ್ಯರಶ್ಮಿ ವಿಟಮಿನ್ ಅಂತ ಇದನ್ನು ಕರೀತಾರೆ. ಮಾನವನ ದೇಹಕ್ಕೆ ಅತಿ ಅವಶ್ಯಕವಾದಂಥ ಮತ್ತೊಂದು ವಿಟಮಿನ್ ಇದಾಗಿರ್ತದೆ. ಈ ವಿಟಮಿನನ್ನು ಹಾರ್ಮೋನ್ ಎಂದು ಕೂಡ ಕರೀತಾರೆ. ಇದರ ಪ್ರಮುಖವಾದ ಕೆಲಸ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ಸನ್ನು ಹೀರಲು ಸಹಾಯ ಮಾಡ್ತದೆ. ಮೂಳೆಗಳು ಮತ್ತು ಹಲ್ಲುಗಳು ಗಟ್ಟಿಯಾಗೋದಕ್ಕೆ ಸಹಾಯ ಮಾಡುತ್ತೆ. ಇವೆರಡನ್ನ ನೀವು ನೆನಪಲ್ಲಿ ಇಟ್ಕೊಂಡಿರಿ. ಇದು ಕೂಡ ಆಹಾರ ಪದ್ಧತಿಯನ್ನು ನೋಡೋದಾದರೆ ಮೊಟ್ಟೆ, ಬೆಣ್ಣೆ, ಶಾರ್ಕ್, ಕಾರ್ಡ್ ಮೀನಿನ ಯಕೃತ್ ಎಣ್ಣೆಗಳಲ್ಲಿ ಇದರ ಒಂದು ಅಂಶವನ್ನು ನೀವು ಕಾಣಬಹುದು. ಇದನ್ನು ಹೊರತುಪಡಿಸಿ ನೈಸರ್ಗಿಕವಾಗಿ ಸೂರ್ಯನ ಬೆಳಕಿಂದ ನೀವು ಈ ಒಂದು ವಿಟಮಿನನ್ನು ಪಡ್ಕೋಬೋದು.
ಮುಂದೆ ವಿಟಮಿನ್ ಇ, ಇದರ ಬಗ್ಗೆ RRBಯಲ್ಲಿ ತುಂಬ ಸಲ ಪ್ರಶ್ನೆ ಕೇಳಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಗ್ರೂಪ್ ವಿಟಮಿನ್ ಎ ಮತ್ತು ವಿಟಮಿನ್ ಡಿ ಬಗ್ಗೆ ಹೆಚ್ಚು ಪ್ರಶ್ನೆಗಳನ್ನು ಕೇಳಲಾಗಿದೆ. ರಾಸಾಯನಿಕ ಹೆಸರು ಟೊಕೋಫೆರಾಲ್. ರಾಸಾಯನಿಕ ಹೆಸರು ಟೊಕೋಫೆರಾಲ್ ವಿಟಮಿನ್ ಇದು. ಇದನ್ನು ಬಂಜೇತನ ನಿರೋಧಕ ವಿಟಮಿನ್ ಅಂತ ಕರೀತಾರೆ. ತುಂಬ ಇಂಪಾರ್ಟೆಂಟ್, ಇದನ್ನು ನೆನಪಲ್ಲಿ ಇಟ್ಕೊಂಡಿರಿ. ಬಂಜೇತನ ನಿರೋಧಕ ವಿಟಮಿನ್ ಅಂತ ಯಾವುದನ್ನು ಕರೀತಾರೆ ಅಂದರೆ ವಿಟಮಿನ್ ಇ. ಸೂಕ್ಷ್ಮ ರಕ್ತನಾಳಗಳನ್ನು ಬಲಪಡಿಸುವಂತಹ, ಋತುಚಕ್ರ ನಿಯಂತ್ರಣ ಮಾಡ್ತಕ್ಕಂತಹ, ಜೀವಕೋಶದ ಆರೋಗ್ಯ ಕಾಪಾಡೋದಕ್ಕೆ ಈ ವಿಟಮಿನ್ ಅತ್ಯವಶ್ಯಕವಾಗಿ ಬೇಕಾಗಿರ್ತದೆ. ವಿಟಮಿನ್ ಇ ಅಡಿಪೋಸ್ ಅನ್ನೋ ಅಂಗಾಂಶದಲ್ಲಿ ಸಂಗ್ರಹವಾಗಿರ್ತದೆ. ನೈಸರ್ಗಿಕವಾದಂಥ ಆಹಾರ ಆಕಾರಗಳನ್ನು ನೋಡೋದಾದರೆ ಗೋಧಿಯಲ್ಲಿ, ಮೆಕ್ಕೆಜೋಳದಲ್ಲಿ ಮತ್ತು ಸೋಯಾದಲ್ಲಿ ಈ ಒಂದು ವಿಟಮಿನ್ ಕಂಡುಬರ್ತದೆ. ಒಂದು ಪಕ್ಷ ಈ ವಿಟಮಿನ್ ನಿಮಗೇನಾದರೂ ಕೊರತೆ ಉಂಟಾದರೆ ದೇಹದಲ್ಲಿ, ಸ್ತ್ರೀಯರಲ್ಲಿ ಎಸ್ಪೆಷಲಿ ಬಂಜೆತನ ಉಂಟಾಗುತ್ತದೆ. ಎರಡನೇದು, ಮಾನವರಲ್ಲಿ ಇದರ ಕೊರತೆಯಿಂದ ಉಂಟಾಗಬಹುದಾದಂಥ ಇನ್ನಿತರ ತೊಂದರೆ ಸದ್ಯದ ಮಟ್ಟಿಗೆ ತಿಳಿದು ಬಂದಿಲ್ಲ. ಬಟ್ ಸ್ತ್ರೀಯರಿಗೆ ಇದು ಅತಿ ಹೆಚ್ಚು ಕಾಡ್ತಕ್ಕಂಥ ವಿಟಮಿನ್. ಇದರ ಕೊರತೆ ಉಂಟಾದರೆ ಬಂಜೆತನ ಉಂಟಾಗುತ್ತೆ. ಹಾಗಾಗಿ ಸ್ತ್ರೀಯರನ್ನು ಹೆಚ್ಚು ಬಾಧಿಸುತ್ತೆ ಈ ಒಂದು ವಿಟಮಿನ್. ಮುಂದೆ ವಿಟಮಿನ್ ಕೆ. ವಿಟಮಿನ್ ಕೆನ ರಾಸಾಯನಿಕ ಹೆಸರು ಫೈಲೋಕ್ವಿನೋನ್ ಅಂತ. ಫೈಲೋಕ್ವಿನೋನ್ ವಿಟಮಿನ್ ಕೆ ಇದರ ರಾಸಾಯನಿಕ ಹೆಸರು. ಈ ವಿಟಮಿನ್ ತನ್ನ ಕರುಳಿನಲ್ಲಿ, ಅಂದರೆ ನಮ್ಮ ಕರುಳಿನಲ್ಲಿ ಬ್ಯಾಕ್ಟೀರಿಯಾಗಳ ಸಹಾಯದಿಂದ ಉತ್ಪತ್ತಿಯಾಗುತ್ತದೆ. ಪ್ರಮುಖವಾಗಿ ಏನಕ್ಕಪ್ಪ ಅಂದರೆ ನಿಮ್ಗೆ ಎಕ್ಸಾಮಲ್ಲಿ ಖಂಡಿತವಾಗ್ಲೂ ಕೇಳಬಹುದು, ನಿರೀಕ್ಷೆ ಮಾಡ್ಬೋದು ಅಂತ ಪ್ರಶ್ನೆ ಇದು. ಯಾಕಂದರೆ ನಮ್ಮ ದೇಹದಲ್ಲಿ ಗಾಯಗಳಾದಾಗ ಇಮಿಡಿಯೇಟ್ ರಕ್ತ ಹೆಪ್ಪುಗಟ್ಟುತ್ತೆ, ನೀವು ಅದನ್ನು ನೋಡಿರ್ತೀರ. ಆ ಒಂದು ರಕ್ತ ಹೆಪ್ಪುಗಟ್ಟುವ ಪ್ರೋಸೆಸ್ನಲ್ಲಿ ವಿಟಮಿನ್ ಕೆಯ ಪಾತ್ರ ತುಂಬ ಬಹು ಮುಖ್ಯ ಅಂತ ನಾವು ಕರಿಬೋದು. ಯಾಕಂದರೆ ರಕ್ತ ಹೆಪ್ಪುಗಟ್ಟೋದಕ್ಕೆ ಈ ಒಂದು ವಿಟಮಿನ್ ಇಮಿಡಿಯೇಟ್ಲಿ ನಮ್ಮ ದೇಹಕ್ಕೆ ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಇದು ತುಂಬ ಅತ್ಯವಶ್ಯಕ. ಇದರ ಒಂದು ರಾಸಾಯನಿಕ ಹೆಸರನ್ನು ನೆನಪಲ್ಲಿ ಇಟ್ಕೊಂಡಿರಿ. ನಮ್ಮ ದೇಹದಲ್ಲಿ, ನಮ್ಮ ಕರುಳಿನಲ್ಲಿ ಬ್ಯಾಕ್ಟೀರಿಯಾಗಳ ಸಹಾಯದಿಂದ ಉತ್ಪಾದನೆ ಆಗ್ತಕ್ಕಂಥ ವಿಟಮಿನ್ ಇದಾಗಿರ್ತದೆ. ಜೊತೆಗೆ ನಮ್ಮ ದೇಹದಲ್ಲಿ ರಕ್ತ ಹೆಪ್ಪುಗಟ್ಟೋದಕ್ಕೆ ಈ ಒಂದು ವಿಟಮಿನ್ ಸಹಾಯವನ್ನು ಮಾಡ್ತದೆ. ಪೊಲೀಸ್ ಇಲಾಖೆಯಲ್ಲಿ ಬಹಳಷ್ಟು ಈ ಸಲ ಈ ಪ್ರಶ್ನೆ ಕೇಳಿದ್ದಾರೆ, ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುವ ವಿಟಮಿನ್ ಯಾವುದು ಅಂತ ತುಂಬ ಸಲ ಕೇಳಿದ್ದಾರೆ. ನೈಸರ್ಗಿಕ ಆಕಾರ, ಆಹಾರದ ಆಕಾರಗಳು ಯಾವುದು? ಹಸಿರು ತರಕಾರಿಯಲ್ಲಿ ಈ ಒಂದು ವಿಟಮಿನ್ ನಿಮ್ಗೆ ಸಿಗುತ್ತೆ. ಟೊಮ್ಯಾಟೊ, ಕ್ಯಾಬೇಜ್, ಹಾಲು, ಮೊಟ್ಟೆ. ಸೊ ಎಲ್ಲ ವಿಟಮಿನ್ಗಳು ಅಂತ ಬಂದಾಗ ಹಾಲು, ಮೊಟ್ಟೆ ಕಾಮನ್ ಆಗಿರ್ತಕ್ಕಂಥದ್ದು ನೀವು ಇಲ್ಲಿ ಗಮನಿಸ್ಬೋದು. ಕೊರತೆ, ಒಂದು ಪಕ್ಷ ಈ ವಿಟಮಿನ್ ಕೆ ಕೊರತೆ ಉಂಟಾಗ್ಬಿಟ್ರೆ ಏನಾಗುತ್ತೆ? ಹೆಪ್ಪುಗಟ್ಟೋದಿಲ್ಲ ರಕ್ತ. ಹೆಪ್ಪುಗಟ್ಟದ ಸ್ಥಿತಿಯನ್ನು ನಮ್ಮ ದೇಹದಲ್ಲಿ ತಲುಪ್ತದೆ. ಸಸ್ಯಗಳಲ್ಲಿ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆಯ ಮೇಲೆ ಪ್ರಭಾವವನ್ನು ಬೀರ್ತದೆ. ಸೊ ಮನುಷ್ಯರಲ್ಲಿ ರಕ್ತ ಹೆಪ್ಪುಗಟ್ಟುವ ಸಮಸ್ಯೆ ಉಂಟಾಗತ್ತೆ, ಸಸ್ಯಗಳಲ್ಲಿ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆಯ ಮೇಲೆ ಇದು ಪರಿಣಾಮವನ್ನು ಉಂಟು ಮಾಡುತ್ತೆ. ಇದಿಷ್ಟು ಕೊಬ್ಬಿನಲ್ಲಿ ಕರಗ್ತಕ್ಕಂಥ ವಿಟಮಿನ್ಗಳ ಬಗ್ಗೆ. Vitamin A, D, E, K 4. Okay, ಇನ್ನು ಉಳ್ಕೊಂಡಿರತಕ್ಕಂಥ ಎರಡು ವಿಟಮಿನ್ಗಳು ಅಂದರೆ ವಿಟಮಿನ್ ಬಿ ಮತ್ತು ವಿಟಮಿನ್ ಸಿ. ಇವು ನೀರಿನಲ್ಲಿ ಕರಗುವ ವಿಟಮಿನ್ಗಳು ಅಂತ ನಾವು ಕರಿತೀವಿ.
ನೀರಿನಲ್ಲಿ ಕರಗುವ ವಿಟಮಿನ್ಗಳು. ಈ ವಿಟಮಿನ್ಗಳು ದೇಹದಲ್ಲಿ ಹೆಚ್ಚಾದಾಗ ಮೂತ್ರದ ಮೂಲಕ ಹೊರಹೋಗುತ್ತವೆ, ನೆನಪಲ್ಲಿಟ್ಕೊಂಡಿರಿ. ಈ ವಿಟಮಿನ್ಗಳು ಆಹಾರ ಪದಾರ್ಥಗಳನ್ನು ಬೇಯಿಸಿದಾಗ ನಷ್ಟ ಹೊಂದುತ್ತವೆ. ಓಕೆ, ಬಿ ಕಾಂಪ್ಲೆಕ್ಸ್ ಅಂತ ಕರೀತಾರೆ. ಮೊದಲನೇದಾಗಿ ಬಿ ಕಾಂಪ್ಲೆಕ್ಸ್ ವಿಟಮಿನ್ ನಮ್ಮ ದೇಹದಲ್ಲಿ ದೊಡ್ಡ ಕರುಳಿನಲ್ಲಿ ಕಂಡುಬರುವಂಥ ಈಶ್ಚರಿಶಿಯಾ ಕೊಲೈ ಬ್ಯಾಕ್ಟೀರಿಯಾದ ಸಹಾಯದಿಂದ ಉತ್ಪಾದನೆಯಾಗುತ್ತೆ. Next B1 vitamin. ಈ ಒಂದು ಬಿ ಕಾಂಪ್ಲೆಕ್ಸ್ ಬಿ ವಿಟಮಿನ್ ಅಂತ ಏನು ಹೇಳ್ತೀವಿ, ಅದರಲ್ಲಿ B1 vitamin ಅಂತ ಬರ್ತದೆ. ಅದರ ರಾಸಾಯನಿಕ ಹೆಸರು ಬಂದ್ಬಿಟ್ಟು ಥಯಾಮಿನ್ ಅಂತ. RRB ಪರೀಕ್ಷೆಯಲ್ಲಿ ತುಂಬ ಸಲ ಇದ್ರ ಬಗ್ಗೆ ಪ್ರಶ್ನೆನ ಕೇಳಲಾಗಿದೆ. ಕಾರ್ಬೋಹೈಡ್ರೇಟ್ಗಳ ಜೀರ್ಣಕ್ರಿಯೆಗೆ ಸಹಾಯವನ್ನು ಮಾಡ್ತದೆ ಈ ಒಂದು ಥಯಾಮಿನ್, ಅಂದರೆ B1 vitamin. ಅಂಗಾಂಶಗಳು ಮತ್ತು ಮೆದುಳು ಆಕ್ಸಿಜನ್ನ ತೆಗೆದುಕೊಳ್ಳೋದಕ್ಕೆ ಇದು ಸಹಾಯವನ್ನು ಮಾಡ್ತದೆ. ಮೊಟ್ಟೆ, ಮೀನು, ಯಕೃತ್ತಿನ ಎಣ್ಣೆ, ಬೇಳೆಕಾಳುಗಳಲ್ಲಿ ಈ ಒಂದು ವಿಟಮಿನ್ ನಾವು ಕಾಣ್ಬೋದು. ಒಂದು ಪಕ್ಷ ಈ ಒಂದು ವಿಟಮಿನ್ ಕೊರತೆ ಉಂಟಾದರೆ ಬೆರಿ ಬೆರಿ ಅನ್ನೋ ಒಂದು ಕಾಯಿಲೆ ನಮಗೆ ಬರ್ತದೆ. ನಾವು ಚಿಕ್ಕ ವಯಸ್ಸಿಂದ ನಾವು ಕಲ್ತ್ಕೊಬಂದಿರೋದು ವಿಟಮಿನ್ ಎ ರಾತ್ರಿ ಕುರುಡು, vitamin B beriberi, vitamin C scurvy, vitamin D rickets ಅನ್ನೋ ಒಂದನ್ನು ಜನರಲ್ ಆಗಿ ನಾವು ಕಲ್ತ್ಕೊಬಂದಿರ್ತೀವಿ. ಸೊ B1 vitamin ಕೊರತೆ ಉಂಟಾದಾಗ, ಬಿ ಕಾಂಪ್ಲೆಕ್ಸ್ ಬಿ ವಿಟಮಿನ್ಸ್ಗಳಲ್ಲಿ B1 vitamin ಕೊರತೆ ಉಂಟಾದಾಗ ನಮಗೆ ಬೆರಿ ಬೆರಿ ಅನ್ನೋ ಕಾಯಿಲೆ ಕಂಡು ಬರ್ತದೆ. Next B2 vitamin. B2 vitamin ಬಂದ್ಬಿಟ್ಟು ರೈಬೋಫ್ಲೇರಿನ್ ಅಂತ ಅದರ ರಾಸಾಯನಿಕ ಹೆಸರು. ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಲಿಪಿಡ್ಗಳ ಜೀರ್ಣಕ್ರಿಯೆಗೆ ಇದು ಸಹಾಯವನ್ನು ಮಾಡ್ತದೆ. ಹಸಿರು ತರಕಾರಿ, ಮೊಟ್ಟೆ, ಮಾಂಸದಲ್ಲಿ ಈ ಒಂದು ವಿಟಮಿನ್ ಆಕಾರವನ್ನು ನಾವು ಕಾಣ್ಬೋದು. ಅಂದರೆ ಇದು ಅಲ್ಲಿ ಕಂಡು ಬರ್ತದೆ ಹೆಚ್ಚಾಗಿ. ಕಣ್ಣಿನ ಕಾರ್ನಿಯಾ ಹಾಳಾಗಿ ದೃಷ್ಟಿ ಮಂದವಾಗುತ್ತದೆ. ಒಂದು ಪಕ್ಷ B2 vitamin ಕೊರತೆ ನಮ್ಮ ದೇಹದಲ್ಲಿ ಉಂಟಾದರೆ ಕಣ್ಣಿನ ಕಾರ್ನಿಯಾ ಭಾಗ, ಕಣ್ಣಿನಲ್ಲಿ ಇರ್ತಕ್ಕಂಥ ಕಾರ್ನಿಯಾ ಭಾಗ ಹಾಳಾಗುತ್ತೆ. ಇದಾಗಿ ಈ ಒಂದು ಕಾರಣದಿಂದ ದೃಷ್ಟಿ ಮಂದವಾಗುತ್ತೆ ನಮಗೆ. ನೆಕ್ಸ್ಟು B3 ವಿಟಮಿನ್ಗೆ ಹೋಗೋಣ. B3 ವಿಟಮಿನ್ನ ರಾಸಾಯನಿಕ ಹೆಸರು ನಿಯಾಸಿನ್ ಅಥವಾ ನಿಕೋಟೋನಿಕ್ ಆಸಿಡ್ ಅಂತ ಕರೀತಾರೆ. ಇದು ಕೊಲೆಸ್ಟ್ರಾಲನ್ನು ತಗ್ಸೋದಕ್ಕೆ ಕೆಲಸವನ್ನು ಮಾಡ್ತದೆ ನಮ್ಮ ದೇಹದಲ್ಲಿ. ಮೆದುಳಿನ ಬೆಳವಣಿಗೆ, ನರಮಂಡಲದ ವ್ಯವಸ್ಥೆಗೂ ಕೂಡ ಇದು ಸಹಾಯವನ್ನು ಮಾಡ್ತದೆ. ಶೇಂಗಾ, ಸೋಯಾ, is to, ಹಾಲು, ಮೊಟ್ಟೆ ಮುಂತಾದವುಗಳಲ್ಲಿ ಈ ಒಂದು B3 vitamin ಕಂಡುಬರ್ತದೆ. ಕೊರತೆ ಉಂಟಾದರೆ ಪೆಲೆಗ್ರಾ ಎನ್ನುವ ಒಂದು ರೋಗ ಬರ್ತದೆ. ಖಂಡಿತವಾಗ್ಲೂ ನಿಮಗೆ ಇದು ನಿರೀಕ್ಷೆ ಮಾಡಬಹುದಾ ಅಂತ ಪ್ರಶ್ನೆ. RRBಯಲ್ಲಿ ಆಲ್ರೆಡಿ ಭಾಳ ಸಲ ಈ ಪ್ರಶ್ನೆ ಕೇಳಿದ್ದಾರೆ. ಪೆಲೆಗ್ರಾ ಕಾಯಿಲೆಗೆ ಕಾರಣವಾಗುವಂತಹ ಯಾವ ಕೊರತೆ, ಯಾವ ವಿಟಮಿನ್ ಕೊರತೆಯಿಂದ ಪೆಲೆಗ್ರಾ ರೋಗ ಕಂಡುಬರ್ತದೆ ಅಂತ ಪ್ರಶ್ನೆಯನ್ನು ಆಲ್ರೆಡಿ ಕೇಳಿದ್ದಾರೆ. ಸೊ ಹಾಗಾಗಿ ತುಂಬ ಇಂಪಾರ್ಟೆಂಟು. B3 vitamin ಕೊರತೆಯಿಂದ ಪೆಲೆಗ್ರಾ ಅನ್ನೋ ಕಾಯಿಲೆ ನಮಗೆ ಕಂಡುಬರ್ತದೆ. Next B6. ಈ ಬಿ ವಿಟಮಿನ್ಗಳಲ್ಲಿ ಮತ್ತೊಂದು ಮತ್ತು ಕೊನೆಯದು ನಾಲ್ಕನೇದು. ಈಗ B1, B2, B3 ಆಯಿತು. B6 ಮತ್ತು B9 ಇದೆ. B6 vitamin ಅಂತ ಕರೀತಾರೆ. B6 ಅಂದರೆ ಇದರ ರಾಸಾಯನಿಕ ಹೆಸರು ಬಂದು ಪೆರಿಡಾಕ್ಸಿನ್ ಅಂತ. ಅಮೈನೋ ಆಮ್ಲಗಳ ಜೀರ್ಣಕ್ರಿಯೆಗೆ ಇದು ಸಹಾಯವನ್ನು ಮಾಡ್ತದೆ. ದೇಹದ ನಡುಕವನ್ನು ಇದು ತಗ್ಗಿಸುತ್ತೆ. ಮಾಂಸ, ಮೀನು, ಮೊಟ್ಟೆ ಮುಂತಾದವುಗಳಲ್ಲಿ ಇದು ಹೆಚ್ಚಾಗಿ ಕಂಡುಬರ್ತದೆ. ಇದರ ಕೊರತೆ ಉಂಟಾದರೆ, B6 vitamin ಕೊರತೆ ದೇಹದಲ್ಲಿ ಉಂಟಾದರೆ ಚರ್ಮ ರೋಗ, ಡರ್ಮಟೈಟಿಸ್ ಅಂತ ನಾವು ಕರಿತೀವಿ. ಆ ಒಂದು ಕಾಯಿಲೆ ನಮಗೆ ಬರ್ತದೆ. ನೆಕ್ಸ್ಟು B9. Next ವಿಟಮಿನ್ಗಳ ಬಿನಲ್ಲಿ B9 ಬರ್ತದೆ. B9 ಬಂದ್ಬಿಟ್ಟು ಫೋಲಿಕ್ ಆಮ್ಲ ಅಂತ ಕರೀತಾರೆ. ಫೋಲಿಕ್ ಆಮ್ಲ ಇಂಪಾರ್ಟೆಂಟ್, ಇದನ್ನು ಪೊಲೀಸ್ ಇಲಾಖೆಯ ಪರೀಕ್ಷೆಯಲ್ಲಿ ಆಲ್ರೆಡಿ ಕೇಳಲಾಗಿದೆ. B9 vitamin folic ಆಮ್ಲ ಕೆಂಪು ರಕ್ತ ಕಣಗಳ ಉತ್ಪತ್ತಿಗೆ ಸಹಾಯವನ್ನು ಮಾಡ್ತದೆ. B9 vitamin haemoglobin ಉತ್ಪತ್ತಿಗೆ ಸಹಾಯವನ್ನು ಮಾಡ್ತದೆ. ನಿಮಗೆ ಎಕ್ಸಾಮಲ್ಲಿ ಡೈರೆಕ್ಟಾಗಿ ರಾಸಾಯನಿಕ ಹೆಸರನ್ನ ಕೇಳಬೇಕು ಅಂತೇನಿಲ್ಲ. ಸಪೋಸ್ ಈಗ ಈ ಡರ್ಮಟೈಟಿಸ್ ಕೊರತೆ, ಯಾವ ವಿಟಮಿನ್ ಕೊರತೆಯಿಂದ ಡರ್ಮಟೈಟಿಸ್ ಅಥವಾ ಚರ್ಮ ರೋಗ ಉಂಟಾಗುತ್ತದೆ ಅಂದ್ಬಿಟ್ಟು ವಿಟಮಿನ್ಗಳ ಹೆಸರನ್ನು ನಿಮಗೆ ಆಯ್ಕೆಯಾಗಿ ಕೊಡ್ಬೋದು. ಅಥವಾ ಹಿಮೋಗ್ಲೋಬಿನ್ ಉತ್ಪತ್ತಿಗೆ ಸಹಾಯ ಮಾಡುವಂಥ ವಿಟಮಿನ್ ಯಾವುದು ಅಂತ ಹೇಳಿ ಆಯ್ಕೆಗಳಲ್ಲಿ ನಿಮ್ಗೆ ಈ ರೀತಿಯಾದಂಥ ಆಪ್ಷನ್ಸ್ಗಳನ್ನು ಕೊಡ್ಬೋದು. ಅಥವಾ ಫೋಲಿಕ್ ಆಮ್ಲ ಎಂದು ಯಾವ ವಿಟಮಿನನ್ನು ಕರೆಯಲಾಗುತ್ತದೆ ಅಥವಾ ಯಾವ ವಿಟಮಿನ್ನ ರಾಸಾಯನಿಕ ಹೆಸರು ಫೋಲಿಕ್ ಆಮ್ಲ ಆಗಿದೆ, ಈ ರೀತಿ ಪ್ರಶ್ನೆಗಳನ್ನು ನಿಮಗೆ ಎಕ್ಸಾಮಲ್ಲಿ ಕೇಳ್ಬೋದು. ಸೊ ವಿಟಮಿನ್ B9 ಬಂದ್ಬಿಟ್ಟು ಹಸಿರು ತರಕಾರಿ, ಅಣಬೆ ಮತ್ತು ಈಸ್ಟ್ನಲ್ಲಿ ಹೆಚ್ಚಾಗಿ ಕಂಡುಬರ್ತದೆ. ನೆಕ್ಸ್ಟ್ ವಿಟಮಿನ್ B12 ರಾಸಾಯನಿಕ ಹೆಸರು ಸೈನೋಕೋಬಲ್ ಆಮಿನ್. ಈ ವಿಟಮಿನ್ ಮಳೆ ನೀರಿನಲ್ಲಿ ಕಂಡುಬರ್ತದೆ. ಈ ವಿಟಮಿನ್ ಕೋಬಾಲ್ಟ್ ಎನ್ನುವ ಲೋಹದಲ್ಲಿ ಇರ್ತದೆ. ನೆನಪಲ್ಲಿ ಇಟ್ಕೊಂಡ್ರಿ, B12 vitamin ಯಾವ ಲೋಹದಲ್ಲಿ ಕಂಡುಬರ್ತದೆ ಅಂದರೆ ಕೋಬಾಲ್ಟ್ ಅನ್ನೋ ಒಂದು ಲೋಹದಲ್ಲಿ ಕಂಡುಬರ್ತದೆ. ಮಳೆ ನೀರಿನಲ್ಲಿ ಕೂಡ ಕಂಡುಬರ್ತದೆ. ಸೈನೋಕೋಬಲ್ ಅಮೀನ್ ಅನ್ನೋದು ಇದರ ರಾಸಾಯನಿಕ ಹೆಸರು. ಏನು ಕೆಲಸ ಮಾಡ್ತಾ ಇದೆ ದೇಹದಲ್ಲಿ? ಪ್ರೋಟೀನ್ ತಯಾರಿಕೆಗೆ ಸಹಾಯವನ್ನು ಮಾಡ್ತದೆ, ಕೆಂಪು ರಕ್ತ ಕಣಗಳ ಉತ್ಪತ್ತಿಗೆ ಸಹಾಯವನ್ನು ಮಾಡ್ತದೆ. ಅಂದ ಹಾಗೆ ಮೊಟ್ಟೆ, ಮಾಂಸ, ಹಾಲು, ಮೀನು ಮುಂತಾದವುಗಳಲ್ಲಿ ಒಂದು ವಿಟಮಿನ್ ಕಂಡುಬರ್ತದೆ. ಒಂದು ಪಕ್ಷ ಈ ಒಂದು ವಿಟಮಿನ್ ಕೊರತೆ ದೇಹದಲ್ಲಿ ಉಂಟಾದರೆ ತುಂಬ ಇಂಪಾರ್ಟೆಂಟು, ನೆನಪಲ್ಲಿ ಇಟ್ಕೊಂಡಿರಿ, ಖಂಡಿತವಾಗ್ಲೂ ನಿಮಗೆ ನಿರೀಕ್ಷೆ ಮಾಡ್ಬೋದಾದಂಥದ್ದು ರಕ್ತಹೀನತೆ, ಎನಿಮಿಯಾ ಅಂತ ನೀವು ಕೇಳಿರ್ತೀರ. ಪರ್ನಿಸಿಯಸ್ ಎನಿಮಿಯಾ, ರಕ್ತಹೀನತೆ ಉಂಟಾಗುತ್ತದೆ. ಸೊ ಕೆಳಗಿನ ಯಾವ ವಿಟಮಿನ್ಗಳ ಕೊರತೆಯಿಂದ ನಮ್ಮ ದೇಹದಲ್ಲಿ ರಕ್ತಹೀನತೆ ಉಂಟಾಗುತ್ತದೆ ಅಂತ ತುಂಬ ಪರೀಕ್ಷೆಗಳಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. Vitamin B12. So ಇದಿಷ್ಟು ವಿಟಮಿನ್ ಬಿ ಮತ್ತು ಅದರ ಗುಂಪಿನ ಇತರ ಸದಸ್ಯಗಳು B1, B2, B3, B6, B9 ಮತ್ತು B12 ವಿಟಮಿನ್ಗಳ ಬಗ್ಗೆ ಆಯಿತು. ಇನ್ನು ಕೊನೆಯದಾಗಿ ವಿಟಮಿನ್ ಸಿ, ಆಸ್ಕಾರ್ಬಿಕ್ ಆಸಿಡ್ ಅಂತ ನಾವು ಇದರ ಕರಿತೀವಿ. ರಾಸಾಯನಿಕ ಹೆಸರು ಆಸ್ಕಾರ್ಬಿಕ್ ಆಸಿಡ್. ಏನು ಕೆಲಸ ಮಾಡ್ತದೆ? ಕೊಲಾಜಿನ್ ಉತ್ಪತ್ತಿಗೆ ಸಹಾಯವನ್ನು ಮಾಡ್ತದೆ. ಕರುಳಿನಲ್ಲಿ ಕಬ್ಬಿಣ ಮತ್ತು ಕ್ಯಾಲ್ಸಿಯಂ ಹೀರೋದಕ್ಕೆ ಸಹಾಯವನ್ನು ಮಾಡ್ತದೆ. ಸೊ ವಿಟಮಿನ್ ಸಿ ಅಂದ ತಕ್ಷಣ ಸಿಟ್ರಸ್ ಅನ್ನೋದು ಭಾಳಷ್ಟು ಜನಕ್ಕೆ ಗೊತ್ತಿರುತ್ತೆ. ಸಿಟ್ರಸ್ ಮತ್ತು ಜಾತಿಯ ಹಣ್ಣುಗಳಲ್ಲಿ ಇದು ಕಂಡುಬರ್ತದೆ. ಉದಾಹರಣೆಗೆ ನಿಂಬೆಹಣ್ಣು, ನೆಲ್ಲಿಕಾಯಿ, ಪೆರಲು, ದ್ರಾಕ್ಷಿ, ಕಿತ್ತಳೆ ಮುಂತಾದ ಹಣ್ಣುಗಳಲ್ಲಿ ಇದು ಕಂಡುಬಂದರೆ ಟೊಮ್ಯಾಟೊ, ಆಲೂಗಡ್ಡೆ, ಕ್ಯಾಬೇಜ್ ತರಕಾರಿಗಳಲ್ಲೂ ಕೂಡ ಇದು ಕಂಡುಬರ್ತದೆ. ಸೊ ವಿಟಮಿನ್ ಸಿ ಇಂದ ನಿಮಗೆಲ್ಲ ಗೊತ್ತಿರೋಂಗೆ ಸ್ಕರ್ವಿ ರೋಗ ಕಂಡುಬರ್ತದೆ. ಮೊಟ್ಟೆಯಲ್ಲಿ ವಿಟಮಿನ್ ಸಿ ಇರೋದಿಲ್ಲ. ಸೊ ಈ ಮೊಟ್ಟೆಯಲ್ಲಿ ಮಾತ್ರ ವಿಟಮಿನ್ ಸಿ ಇರೋದಿಲ್ಲ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲ ವಿಟಮಿನ್ಗಳಲ್ಲೂ ಆಹಾರ ಆಕಾರ ಅಂತ ಬಂದಾಗ ಮೊಟ್ಟೆನ ನೀವು ಮೇಲ್ಗಡೆ ಎಲ್ಲ ನೋಡಿದ್ದೀರಾ, ಎಲ್ಲ ಆಹಾರದಲ್ಲೂ ಮೊಟ್ಟೆ ಕಾಮನ್ ಆಗಿತ್ತು. ಬಟ್ ವಿಟಮಿನ್ ಸಿ ವಿಷಯಕ್ಕೆ ಬಂದರೆ ಮಾತ್ರ ಮೊಟ್ಟೆಯಲ್ಲಿ ವಿಟಮಿನ್ ಸಿ ಕಂಡುಬರೋದಿಲ್ಲ. ಉಳಿದಂಥ ಎಲ್ಲ ಆಲ್ಮೋಸ್ಟ್ ಎಲ್ಲ ವಿಟಮಿನ್ಗಳು ಕೂಡ ಕಂಡುಬರ್ತವೆ.